ನಟ ದರ್ಶನ್ ಗ್ಯಾಂಗ್ ನ 4ನೇ ಆರೋಪಿ ತಾಯಿ ನಿಧನ. ಏನಿದು, ಏನಾಯಿತು ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಹಾಗೆ ಪವಿತ್ರ ಗೌಡ ಅವರ ಜೊತೆ ತುಂಬ ಜನನ ಅರೆಸ್ಟ್ ಮಾಡಿದ್ದಾರೆ.
ಅದರಲ್ಲಿ ಅನು ಅನ್ನೋರ ತಂದೆ ಮಗ ಅರೆಸ್ಟ್ ಆಗಿದ್ದಾನೆ ಎಂಬ ವಿಷಯನ ಕೇಳಿ
ಹಾರ್ಟ್ ಅಟ್ಯಾಕ್ ಆಗಿ ನಿಧನ ಹೊಂದಿದ್ರು. ಸೊ ಇದಾದ ನಂತರ ಇನ್ನೊಬ್ಬ ಆರೋಪಿಯ ತಾಯಿ ಇವಾಗ ನಿಧನ ಹೊಂದಿದ್ದಾರೆ. ಸೊ ರೇಣುಕಾಸ್ವಾಮಿ ಕೊಲೆ ಜೊತೆಗೆ ಇನ್ನೂ 2 ಜೀವಗಳು ಬಲಿಯಾಗಿದೆ. ಈ ಕೊಲೆ ಕೇಸ್ನಲ್ಲಿ ರೇಣುಕಾಸ್ವಾಮಿ ಪ್ರಾಣ ಮಾತ್ರ ಹೋಗಿಲ್ಲ, ಇನ್ನೂ 2 ಜೀವಗಳ ಪ್ರಾಣ ಹೋಗಿದೆ.
ಅನು ಅನ್ನೋರ ತಂದೆ ಕೂಡ
ಸಾವನ್ನಪ್ಪಿದ್ದಾರೆ. ಮಗ ಜೈಲಿಗೆ ಸೇರಿಕೊಂಡಿದ್ದಾನೆ ಅಂತ ಅರೆಸ್ಟ್ ಆಗಿದ್ದಾನೆ ಅನ್ನೋ ವಿಷಯ ಕೇಳಿ ಹಾರ್ಟ್ ಅಟ್ಯಾಕಿಂದ ನಿಧನ ಹೊಂದಿದ್ರು. ಅದಾದ ನಂತರ ಇವಾಗ ಇನ್ನೊಬ್ಬ ಆರೋಪಿಯ ತಾಯಿ ನಿಧನ ಹೊಂದಿದ್ದಾರೆ. ಸೊ ಏನಕ್ಕೆ ಏನು ಎಲ್ಲ ತಿಳಿಸ್ಕೊಡ್ತೀನಿ, ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪವಿತ್ರ ಗೌಡ ಅವ್ರಿಗೆ ಅಶ್ಲೀಲವಾದ ಮೆಸೇಜನ್ನು ಕಳಿಸ್ತಾ ಇದ್ದ ಅಂತ ಹೇಳಿ ರೇಣುಕಾ ಸ್ವಾಮಿನ ಚಿತ್ರದುರ್ಗದಿಂದ ಕರೆ ತಂದು ಕೊಲೆಯನ್ನು ಮಾಡ್ತಾರೆ. ಸೊ ಇದರಲ್ಲಿ ದರ್ಶನ್ ಅವರು, ಪವಿತ್ರ ಗೌಡ ಅವರು ಹಾಗೆ ಇನ್ನಷ್ಟು ಮಂದಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಇವಾಗ ಅವ್ರನ್ನ ಪರಪ್ಪನ ಅಗ್ರಹಾರದಲ್ಲಿ ಇರಿಸಿದ್ದಾರೆ. ಸೊ ಇದ್ರ ಜೊತೆಗೆ ಈ ವಿಷಯನ ಕೇಳಿ ಯಾರು ಈ ಕೊಲೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಆ ಮನೆಯವ್ರಿಗೆ ತುಂಬಾ ಶಾಕ್ ಉಂಟಾಗಿದೆ ಅಂತಲೇ ಹೇಳ್ಬೋದು. ಇದುವರೆಗೂ ಅವರ ಮನೆಯವರು ಕೊರಗ್ತಾ ಕೂರ್ತಿದ್ದಾರೆ. ಊಟ ಇರ್ಬೋದು, ತಿಂಡಿ ಇರ್ಬೋದು, ನಿದ್ದೆ ಇಲ್ಲದೇ ಕೂಡ ಕೊರಗ್ತಾ ಕೂತಿದ್ದಾರೆ. ಆ ಕಡೆ ಜೈಲಿನಲ್ಲಿ ಅಪರಾಧಿ ಸ್ಥಾನದಲ್ಲಿ ಇರುವ ವ್ಯಕ್ತಿಗಳು ಕೂಡ ನಮ್ಮ ಕೈಯಿಂದ ಈ ಥರ ಕೆಲಸ ಆಯ್ತಲ್ಲ ಅಂತ ಹೇಳಿ ಕೊರಗ್ತಾ ಕೂತಿದ್ದಾರೆ. ಹಾಗೇನೆ ಇನ್ನೊಂದೆಡೆ
ಹಾಗೆ ಇನ್ನೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸೇರಿಕೊಂಡಿದ್ದಂತಹ ಅನು ಅನ್ನೋರ ತಂದೆ
ತನ್ನ ಮಗ ಅರೆಸ್ಟ್ ಆಗಿದ್ದಾನೆ ಎಂಬ ವಿಷಯನ ಕೇಳಿದ ತಕ್ಷಣ ಅವರು ಕೊರಗಿ ಕೊರಗಿ ಹಾರ್ಟ್ ಅಟ್ಯಾಕಿಂದ ನಿಧನ ಹೊಂದಿದ್ರು. ಸೊ ಇದು ಆಗಿ ತುಂಬ ದಿನಗಳೇ ಆಗಿತ್ತು. ಅದಾದ ನಂತರ ಇವಾಗ ಇನ್ನೊಬ್ಬ ಅಪರಾಧಿಯ ತಾಯಿ ಕೊರಗಿನಿಂದ ನನ್ನ ಮಗ ಈ ಥರ ಆದ್ನಲ್ಲ ಅಂತ ಹೇಳಿ ಕೊರಗಿ ಕೊರಗಿ ನಿಧನ ಹೊಂದಿದ್ದಾರೆ. ಸೊ ಇಲ್ಲಿ ರೇಣುಕಾ ಸ್ವಾಮಿಯವರ ಜೀವ ಮಾತ್ರ ಹೋಗಿಲ್ಲ, ಇನ್ನೂ 2 ಜೀವಗಳು ಹೋಗಿದೆ. ಒಟ್ಟು ಈ ಕೊಲೆ ಪ್ರಕರಣದಲ್ಲಿ 3 ಜೀವಗಳೇ ಹೋಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಮಕ್ಕಳು ಈ ರೀತಿ ಆದ್ರಲ್ಲ ಅಂತ ಕೊರಗಿ ಕೊರಗಿ ಈ ರೀತಿ ಆಗ್ತಾ ಇದ್ದಾರೆ. ಇನ್ನೂ ಹಲವಾರು ಅಪರಾಧಿಗಳ ಮನೇಲೂ ಕೂಡ ಇನ್ನೂ ಸರಿಯಾಗಿ ಊಟ ಮಾಡದೆ ಈ ರೀತಿ ಆಯ್ತಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರೋರು ಇದ್ದಾರೆ. ಹಾಗೆಯೇ ಅಪರಾಧಿಗಳು ಕೂಡ ಜೈಲಿನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರಂತೆ, ನಾವು ಈ ರೀತಿ ಮಾಡಬಾರ್ದಿತ್ತು, ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಈಗ ಯೋಚನೆ ಮಾಡಿ ಪ್ರಯೋಜನ ಇಲ್ಲ ಅಲ್ವಾ? ಸೊ ಬನ್ನಿ, ಇವಾಗ ನಟ ದರ್ಶನ್ ಗ್ಯಾಂಗ್ನ 4ನೇ ಆರೋಪಿ ತಾಯಿ ನಿಧನ ಆಗಿದ್ದಾರೆ. ಯಾರದು, ಏನಕ್ಕೆ ನಿಧನ ಆದರು ಅಂತ ತಿಳಿಸ್ಕೊಡ್ತೀನಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ನಟ ದರ್ಶನ್ ಗ್ಯಾಂಗ್ನ 4ನೇ ಆರೋಪಿ ರಾಘವೇಂದ್ರನ ತಾಯಿ ನಿಧನರಾಗಿದ್ದಾರೆ. ರಾಘವೇಂದ್ರ ಅಲಿಯಾಸ್ ರಘು ತಾಯಿ ಮಂಜುಳಮ್ಮ 75 ವರ್ಷ.
ಇಂದು ಬೆಳಗ್ಗೆ ಕೊನೆ ಉಸಿರೆಳೆದಿದ್ದಾರೆ. ರಾಘವೇಂದ್ರ ಚಿತ್ರದುರ್ಗ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿದ್ದ. ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಮಾನಸಿಕ ಅಸ್ವಸ್ಥತೆ, ವಯೋಸಹಜ ಕಾಯಿಲೆಯಿಂದ ರಾಘವೇಂದ್ರನ ತಾಯಿ ಕೋಳಿಬುರುಜನ ಹಟ್ಟಿ ಮನೆಯಲ್ಲಿ ಇಂದು ಮುಂಜಾನೆ 5 ಗಂಟೆ ಸುಮಾರಿಗೆ ನಿಧನರಾಗಿದ್ದಾರೆ. ಇವರು ರಘು ಸಹೋದರ ಮುರಳಿ ಮನೆಯಲ್ಲಿದ್ದರು. ಮುರಳಿ ಮದುವೆಯಾಗದೆ ತಾಯಿ ಆರೈಕೆ ಮಾಡುತ್ತಿದ್ದರು. ರಘು ಲವ್ ಮ್ಯಾರೇಜ್ ಆಗಿ ಪತ್ನಿ ಜೊತೆ ಪ್ರತ್ಯೇಕವಾಗಿ ವಾಸವಾಗಿದ್ದರು. ಆಗಾಗ ಆಗಮಿಸಿ ತಾಯಿ ಆರೋಗ್ಯವನ್ನು ವಿಚಾರಿಸಿಕೊಳ್ಳುತ್ತಿದ್ದರು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್, ಪವಿತ್ರಗೌಡ ಸೇರಿದಂತೆ 17 ಆರೋಪಿಗಳನ್ನು ಬಂಧಿಸಲಾಗಿದೆ. ಎಲ್ಲರನ್ನೂ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಪ್ರಕರಣ ಸಂಬಂಧ ಹೆಚ್ಚಿನ ತನಿಖೆ ನಡೆಯುತ್ತಿದೆ. ಸೊ ಕಾದು ನೋಡಬೇಕಾಗುತ್ತೆ ನ್ಯಾಯಾಂಗ ಏನು ತೀರ್ಪನ್ನ ಕೊಡುತ್ತೆ ಅಂತ. ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.